ಸರ್ ನಮಸ್ತೆ. ಈಗ ನಿನ್ನೆಯಿಂದ ಎಲ್ಲ ಜಾಲತಾಣಗಳಲ್ಲಿ ಒಂದು ಮಾಹಿತಿ ಬರ್ತಾ ಉಂಟು, ಸೌಜನ್ಯ ಹೋರಾಟಗಾರರಿಗೆ ಸಿಹಿ ಸುದ್ದಿ ಇದೆ ಅಂತ. ಯಾವ ಸಿಹಿ ಸುದ್ದಿ ಅಂತ ನೀವು ಒಂಚೂರು ತಿಳಿಸಿಕೊಟ್ರೆ ಒಳ್ಳೆಯದಿತ್ತು ಸರ್. ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ ಈಗ.
ಉದಾಹರಣೆಗೆ ಕಳೆದ 12 ವರ್ಷಗಳಿಂದ ಹೋರಾಟ ಆಗ್ತಾ ಇರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಈ ಒಂದು ಕೇಸ್ ಯಾವ ಮಟ್ಟಿಗೆ ಹೋಗಿದೆ, ಯಾವ ಥರ ನಡೀತಾ ಇದೆ, ಮುಂದೆ ಏನಾಗ್ತದೆ ಅನ್ನುವಂಥ ಕುತೂಹಲ ಎಲ್ರಿಗೂ ಇರುವಂಥದ್ದೇ, ಎಲ್ರಿಗಿರುವಂಥದ್ದೇ. ಒಂದು ಕಡೆಯಲ್ಲಿ ನಾವು ಕೂಡ ಅದೇ ಕುತೂಹಲದಲ್ಲಿದ್ದೇವೆ. ನಾವು ಕೂಡ ಕೆಲವು ಕಡೆಯಲ್ಲಿ ಹೇಳಿಕೆಯನ್ನು ಕೊಡ್ತೇವೆ, ಇನ್ನು ಸ್ವಲ್ಪ ದಿವಸದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆಗಳಾಗ್ತವೆ, ಇಡೀ ದೇಶ ವಿಶ್ವವೇ ಒಂದು ಈ ಪ್ರಕರಣವನ್ನು ತಿರುಗಿ ನೋಡುವಂಥ ಒಂದು ಕೆಲಸ ಆಗ್ತದೆ ಅಂತ ನಾವು ಹೇಳ್ತಾನೆ ಬಂದಿದ್ದೇವೆ. ಅದರ ಮಧ್ಯದಲ್ಲಿ ಕೂಡ ಒಂದು ಒಳ್ಳೆಯ ಸುದ್ದಿ, ಸಿಹಿ ಸುದ್ದಿ ಅಂತ ಹೇಳಿದರೆ, ನಮಗೆ ಇಲ್ಲಿ ಒಂದು ಈ ಸೌಜನ್ಯಗಳ ಹೋರಾಟದಲ್ಲಿ ಒಂದು ಚೂರು ಸಿಕ್ಕಿದ್ರು ಅದು ನಮಗೆ ಸಿಹಿ ಸುದ್ದಿ. ಯಾಕಂತ ಹೇಳಿದರೆ ನಾವು ಇವತ್ತು ನದಿ, ಹಳ್ಳ, ತೋಡುಗಳನ್ನು ಈಜುವುದಲ್ಲ, ನಾವು ಸಮುದ್ರದಲ್ಲಿ ಈಜುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ಸಮುದ್ರದಲ್ಲಿ ಈಜುವಾಗ ಒಂದು ಹುಲ್ಲು ಕಡ್ಡಿ ನಮಗೆ ಸಿಕ್ಕಿತ್ತು ಅಂತ ಹೇಳಿದರೆ ಅದು ಜಯದ ಒಂದು ವಾತಾವರಣ ನಮ್ಮನ್ನು ಕ್ರಿಯೇಟ್ ಮಾಡ್ತದೆ. ಅದೇ ರೀತಿ ಇವತ್ತು ಉದಾಹರಣೆಗೆ ನೋಡಿದರೆ ನಾವು ಸೌಜನ್ಯಳ ಏನು ಒಂದು ಕಳೆದ 2023ರ ಜೂನ್ 16ಕ್ಕೆ ಆದಂಥ ಒಂದು ತೀರ್ಪು, ಆ ತೀರ್ಪಿನಲ್ಲಿ ಏನು ಕೊಟ್ಟಿದ್ದಾರೆ, ಆ ತೀರ್ಪಿನಲ್ಲಿ ಎಕ್ವಿಟಲ್ ಆಗಿ ಇವರನ್ನು ತಗೊಳ್ಬೇಕು, ಯಾರು ಅಧಿಕಾರಿಗಳನ್ನು ತಪ್ಪು ಮಾಡಿದ್ದಾರೆ ಅವರನ್ನು ತಗೊಳ್ಬೇಕು ಎಲ್ಲ ಮಾಡಿದ್ದಾರೆ. ಒಂದು 60 ದಿವಸ ಡೇಟ್ ಕೊಟ್ಟಿದ್ದಾರೆ. ಆ ಹೊತ್ತಿನಲ್ಲಿ ಹೋರಾಟ ಪ್ರಾರಂಭ ಆಯಿತು. ಇಡೀ ಜಗಜ್ಜಾಹಿರಾದಂಥ ಸುದ್ದಿಗಳಿದು. ಅದರಲ್ಲಿ CBI ಆಗಲಿ, ಬೇರೆ ಯಾವುದೇ ಅಧಿಕಾರಿಗಳೇ, ಅದು ಯಾವುದೇ ಒಂದು ಕಾನೂನಾಗಲಿ, ಅವರನ್ನು ಯಾರನ್ನು ತನಿಖೆಗೆ ತಗೊಳ್ಳಿಲ್ಲ. 60 ದಿನ ಅಲ್ಲ, ಒಂದು 3 ತಿಂಗಳಲ್ಲ, 5 ತಿಂಗಳು ಬಿಟ್ಟರು ಯಾರೂ ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಹೊತ್ತಿನಲ್ಲಿ ಇಡೀ ಊರು ಕೇಳಲಿಕ್ಕೆ ಶುರು ಮಾಡಿದೆ, ಯಾಕೆ ಬೀದಿ ಹೋರಾಟ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಯಾತಕ್ಕೋಸ್ಕರ ಇವರು ಕಾನೂನಿನ ಮೊರೆ ಹೋಗುವುದಿಲ್ಲ ಅಂತ ಹೇಳಿ ನಮ್ಮ ವಿರೋಧಿಗಳು ಕೇಳಲಿಕ್ಕೆ ಪ್ರಾರಂಭ ಮಾಡಿದರು. ಜನರ ದಿಕ್ಕುಗಳನ್ನು ತಪ್ಪಿಸಲಿಕ್ಕೆ ಪ್ರಾರಂಭ ಮಾಡಿದರು. ಇದನ್ನೆಲ್ಲ ನೋಡುವಾಗ ನಮ್ಮ ಒಳಗಡೆ ಹೋರಾಟಗಾರರು ಯಾರು ನಾವು ಮುಂಚೂಣಿಯಲ್ಲಿದ್ದೇವೋ, ನಮ್ಮ ಏನು ಹೋರಾಟದ ಒಂದು ರೀತಿ ರಿವಾಜುಗಳು ಹೇಗೆ ಇದ್ದೋ ಅದನ್ನು ನಾವು ನಮಗೆ ಗೊತ್ತಿರುವಂಥದ್ದು. ಯಾಕಂತೇಳಿದರೆ ಶತಮಾನಗಳಿಂದ ಇಂಥ ಸಾವಿರಾರು ಕೇಸುಗಳನ್ನು ಮಾಡಿ, ಆ ಕೇಸುಗಳನ್ನು ಮಾಡಿದ್ದಾರೆ, ಅತ್ಯಾಚಾರಗಳನ್ನು ಮಾಡಿದ್ದಾರೆ, ಗ್ಯಾಂಗ್ ರೇಪ್ ಮಾಡಿದ್ದಾರೆ, ಕೊಲೆಗಳನ್ನು ಮಾಡಿದ್ದಾರೆ, ಏನೇನೋ ಮಾಡಿದ್ದಾರೆ. ಇಷ್ಟ ತನಕ ಆರೋಪಿಗಳು ಇಷ್ಟ ತನಕ ಯಾರ ಕಣ್ಣಿಗೂ ಬೀಳಲೇ ಇಲ್ಲ. ಬೀಳದ ಹಾಗೆ ಎಲ್ಲ ರೀತಿಯಲ್ಲಿ ಕಾರ್ಯಾಂಗಗಳನ್ನು ಕಟ್ಟಿ ಹಾಕಿ ಮುಗಿಸಿದಂಥ ಉದಾಹರಣೆಗಳಿದ್ದಾವೆ. ಈ ಹೊತ್ತಿನಲ್ಲಿ ನಾವು ಸೌಜನ್ಯಳ ಹೋರಾಟ ಮಾಡೋರು ಏನು ಯೋಚನೆ ಮಾಡಿದ್ದೇವೆ ಅಂತ ಹೇಳಿದರೆ, ಇಡೀ ಊರಲ್ಲಿ ಡಂಗುರ ಸಾರ್ಕೊಂಡು ನಾವು ಏನು ಮಾಡ್ತಿದ್ದೇವೆ ಅಂತೇಳಿ ಸೋರಿಸ್ಕೊಂಡು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾವು ಹೊತ್ತಿನಲ್ಲಿ ನಾವೇ ಹೋರಾಟಗಾರರೊಂದು ಮುಂಚೂಣಿಯಲ್ಲಿ ನಿಂತು ನಾವು ಒಂದೊಂದು ಕೆಲವು ಕಾನೂನು ರೀತಿಯ ನಮ್ಮ ಕೆಲವು ಕಾನೂನು ಸಲಹೆಗಾರರನ್ನು ನಮಗೆ ಬೇಕಂತ ಒಳ್ಳೆ ಒಳ್ಳೆ ವಕೀಲರುಗಳನ್ನು ಇಟ್ಕೊಂಡು ನಾವು ಅದರಲ್ಲಿ ಕೆಲಸ ಮಾಡುವಾಗ ನಮಗೆ ಅದರ ಅರಿವಾಯಿತು, ಈ ರೀತಿ ಹೋದರೆ ನಮಗೆ ಏನಾದರೂ ಜಯ ಸಿಗ್ಬೋದು ಅಂತೇಳಿ. ಆ ರೀತಿಯಲ್ಲಿ ನಮ್ಮ ವಕೀಲರುಗಳು ಏನು ಮನೆಯವರ ಕೈಯಿಂದ ಒಂದು ಕಂಪ್ಲೇಂಟ್ಗಳನ್ನು ತಗೊಂಡು ಅದನ್ನು ಮರುತನಿಖೆಗೆ ಆಗಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವು ಕೋರ್ಟಲ್ಲಿ ಅದಕ್ಕೆ ಒಂದು ಮೇಲ್ಮನವಿಯನ್ನು ಸಲ್ಲಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇದನ್ನು ಕೆಲಸ ಮಾಡಿದೆವು ನಾವು. ಅದು ಉದಾಹರಣೆಗೆ ಮೊನ್ನೆ ಮೊನ್ನೆ ಅದರ ಮಧ್ಯೆ ನಮ್ಮದು ಏನು ಆಗ್ತಾ ಇದೆ, ಅದಕ್ಕಿಂತ ಮೊದಲು ಒಂದು ನಮ್ಮ ಪ್ಲ್ಯಾನಿನ ಸ್ವಲ್ಪ ದಿವಸಕ್ಕೆ ಮೊದಲು 5 ತಿಂಗಳ ನಂತರ ಏನು ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಏನು ಜಡ್ಜ್ಮೆಂಟ್ ಬಂದ ಮೇಲೆ 5 ತಿಂಗಳ ಮೇಲೆ CBI ಅವರು ಪುನಃ ಹೋಗಿ ಅಪೀಲ್ ಮಾಡ್ತಾರೆ. ಈ ಕೇಸನ್ನು ತನಿಖೆಗೆ ಇದು ಮಾಡಬೇಕು ಅಂತೇಳಿ, ಪುನರ್ ತನಿಖೆ ಮಾಡಬೇಕು ಅಂತೇಳಿ. ನಮಗೆ ಪುನರ್ ತನಿಖೆ ತಂದೆ ತಾಯಿಯವರೆಲ್ಲ ಸೇರ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕೂಡ ಮೊನ್ನೆ ಒಂದು ನ್ಯಾಯಾಧೀಶರ ಮುಂದೆ ಬಂದಿದೆ. ಅದು ಬಂದು ಇವತ್ತು ಏನು ಒಳ್ಳೆಯ ಸುದ್ದಿ ಅಂತ ಹೇಳಿದರೆ, ಭಾಳ ಸಂತೋಷದ ಸುದ್ದಿ ಅಂತ ಹೇಳಿದರೆ, ಒಂದು ಕಡೆಯಲ್ಲಿ ಕಾನೂನಿನ ಅಡಿಯಲ್ಲಿ ಈ ಕೇಸನ್ನು ಮರುತನಿಖೆಗೆ ಕೊಡುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಯಿತು ಅನ್ನುವಂಥ ದೃಷ್ಟಿಯಲ್ಲಿ ನಮಗೆ ಕಾಣುವಂಥದ್ದು. ಅದು ಯಾವಾಗ ಈ ನ್ಯಾಯಾಂಗ ಈ ಕೇಸನ್ನು ತಗೊಂಡು ಕಾನೂನು ದೃಷ್ಟಿಯಲ್ಲಿ ತಗೊಂಡು ನಮಗೆ ಅವಕಾಶವನ್ನು ಕೊಟ್ಟಿದ್ದ ಅದೇ ಒಂದು ಮರುತನಿಖೆಗೆ ಆದೇಶ ನೀಡುವಂಥ ಪ್ರಕ್ರಿಯೆ ಅಂತೇಳಿ ನಮಗೆ ಅನಿಸ್ತಿರುವಂಥದ್ದು ಒಂದು ಕಡೆಯಲ್ಲಿ. ಮತ್ತೊಂದು ಕಡೆಯಲ್ಲಿ ಹೇಗೆ ಅಂತ ಹೇಳಿದರೆ, ಏನು CBI ಅವರು ಅಪೀಲ್ ಮಾಡಿದಾರ ಅದನ್ನು ಕೂಡ ಇದಕ್ಕೆ ಮರ್ಜಿ ಮಾಡಿದರು, ಒಟ್ಟಿಗೆ ತನಿಖೆ ಆಗಬೇಕು. CBI ಏನು ಅಪೀಲ್ ಮಾಡಿದಂಥ ಕೇಸು ನಾವು ಏನು ಮರುತನಿಖೆ ಆಗಬೇಕು ಅಂತ ಹೇಳಿದಂಥ ಕಂಪ್ಲೇಂಟ್ ಇದೆ ತಾಯಿ ಮತ್ತು ತಂದೆದ್ದು, ಏನು ಸೌಜನ್ಯಳ ತಾಯಿ ತಂದೆ ಕೊಟ್ಟಂಥ ಕಂಪ್ಲೇಂಟ್, ಅದನ್ನು CJ ಒಂದರಲ್ಲಿ ಡಬಲ್ ಬೆಂಚಲ್ಲಿ ಅದನ್ನು ತನಿಖೆ ಮಾಡಬೇಕು, ಎರಡು ಕೇಸನ್ನು ಒಟ್ಟಿಗೆ ಮಾಡಬೇಕು ಅಂತೇಳಿ. ಅದರಲ್ಲಿ ನಮಗೆ ಒಂದು ಹಂತದ ನಾವು ಏನು ಮರು ತನಿಖೆಗೆ ಒತ್ತಾಯ ಮಾಡ್ತಿದ್ದವ ಅಲ್ಲಿಗೆ ಮುಟ್ಟಿತ್ತು ಅನ್ನುವಂಥ ದೃಷ್ಟಿಯಲ್ಲಿ ನಮಗೆ ನೆಮ್ಮದಿ, ನಮಗೆ ಹೋರಾಟಗಾರರಿಗೆ ಒಂದು ದೊಡ್ಡ ಮಟ್ಟದ ಜಯ ಸಿಕ್ಕಿದಂಥ ಒಂದು ಸಂತೋಷ ಅನುಭವ ನಮ್ಮ ಹತ್ರ ಇದೆ. ಅದಕ್ಕೋಸ್ಕರ ನಾವು ಹೇಳುವಂಥದ್ದು ಹೋರಾಟಗಳ ಕಡೆಯಿಂದ ನಾವು ಸಿಹಿ ಸುದ್ದಿಯನ್ನು ಕೊಡ್ತೇವೆ ಅಂತೇಳಿ ಮಟ್ಟಣ್ಣವರು ನಿನ್ನೆ ಹೇಳಿದರು. ಅವರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಮಂಜಸಿಗೆ ಯಾವ ರೀತಿಯಲ್ಲಿ ನಮಗೆ ಆ ಜಯಗಳು ಸಿಗ್ತವೆ ಅನ್ನುವಂಥದ್ದು ಅವರು ಕೂಡ ಕೊಡ್ಬೋದು ಮುಂದೆ. ನನಗೆ ತಿಳಿದ ಮಟ್ಟಿಗೆ, ನಾನು ಯೋಚನೆ ಮಾಡುವ ಮಟ್ಟಿಗೆ ನನಗೆ ತಿಳಿದಿರುವಂಥದ್ದು ಇಷ್ಟು.
ಜಯದ ಆರಂಭ ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ, ಕೆಲವೇ ಸಮಯಗಳಲ್ಲಿ ಜಯ ನಮ್ಮ ಪಾಲಿಗೆ ಬಂದು ಒದಗ್ತದೆ ಅನ್ನುವಂಥ ಒಂದು ಸತ್ಯ ನಮ್ಮ ಹತ್ರ ಇದೆ. ಅದನ್ನೇ ಹೇಳಿದ್ದು, ಸಿಹಿ ಸುದ್ದಿಯನ್ನು ಸಮಾಜಕ್ಕೆ ಕೊಡ್ತೇವೆ ನಾವು ಅಂತೇಳಿ. ಇದೇ ಸಿಹಿ ಸುದ್ದಿ.
ಈಗ ಸಿಹಿ ಸುದ್ದಿ ಹೇಳ್ತಾ ಇದ್ದೀರಿ, ಇದರಲ್ಲಿ ಅಪೀಲ್ ಹೋಗಿರುವಂಥದ್ದು ಸಂತೋಷ್ ರಾವ್ ವಿರುದ್ಧ ಒಂದು ಮೊನ್ನೆ ಬಂದಿತ್ತಲ್ಲ, ಸಂತೋಷ್ ರಾವ್ ವಿರುದ್ಧ ಒಂದು CBI appeal ಹೋಗಿತ್ತು, ಅದು ಮತ್ತೆ ಈ ಕೇಸ್ಗಳು ಬಂದಿತ್ತು.
ನೋಡಿ, ಇದೆಲ್ಲ ಅವ್ರದ್ದು ಅವರವರ ಇದಕ್ಕೆ ಕರ್ಮಗಳಿಗೆ ಬಿಟ್ಟಂಥದ್ದು. ಯಾಕೆ ಈಗ ಮೊನ್ನೆ ಸೌಜನ್ಯಳ ಮನೆಯವರು ಕೊಟ್ಟಂಥ ಕೇಸ್ ಈಗ ತನಿಖೆಗೆ ಬಂದಿದೆ ಅಂತ ಹೇಳಿದ್ದನ್ನು ಯಾರು ಬರೀದಿಲ್ಲ? ಯಾಕೆ? ಎಲ್ಲಿಯಾದರೂ ಬಂತದ್ದು? ಯಾವ ಫೇಸ್ಬುಕ್ ವಾಟ್ಸಪ್ಪಲ್ಲಿ ನೋಡಿದ್ರೆ ನೀವು? ಎಲ್ಲಿಯಾದರೂ ಕೇಳಿದ್ದುಂಟಾ? ಅದೇ ಹೇಗೆ ಬಂತು? ಅಲ್ಲ, 11 ವರ್ಷ ತನಿಖೆ ಮಾಡಿದವರು, ಉದಾಹರಣೆಗೆ ನೀವು ಮಾಧ್ಯಮದವರು ತಿಳ್ಕೊಳ್ಳಿ ಫಸ್ಟಿಗೆ, 11 ವರ್ಷ ತನಿಖೆ ಮಾಡಿದ CBI ಕೋರ್ಟೇ ನೀಡಿದಂಥ ಆದೇಶವನ್ನು 60 ದಿವಸದ ಒಳಗೆ ಯಾರು ತಪ್ಪು ಮಾಡಿದ ತನಿಖಾಧಿಕಾರಿಗಳನ್ನು ತೆಗೊಳ್ಬೇಕು ಅಂತ ಹೇಳಿದ, ಅದನ್ನು ಬಿಟ್ಟು 5 ತಿಂಗಳ ಮೇಲೆ ಅಪೀಲ್ಗೆ ಹೋಗಿದೆ ಅಂತ ಹೇಳಿದ್ರು. ಇದಕ್ಕಿಂತ ದೊಡ್ಡ ಮೂರ್ಖತನದ ಪರಮಾವಧಿ ಎಲ್ಲಾದರೂ ಬೇಕಾ ಇದೆಲ್ಲ? ಇದನ್ನು ಈ ಕಾಮಂದರ ಏನು ಆಪ್ತರುಗಳು, ಅವರ ಅನುಯಾಯಿಗಳೆಲ್ಲ ಇದ್ದಾರಲ್ಲ ಪಾಪಿಗಳು, ಅದನ್ನು ಸಂತೋಷ್ ರಾವನ್ನು ಮರು ತನಿಖೆಗೆ ತಗೊಂಡಿದ್ದಾರೆ, ಅದು ಮಾಡಿದರೆ ಇದು ಮಾಡಿದ್ದಾರೆ. ಈ ಪಾಪಿಗಳಿಗೆ ಏನು ಗೊತ್ತಿಲ್ಲ ಇದರ ಸತ್ಯ. ಮುಂದೆ ಕೆಲವು ದಿನಗಳಲ್ಲಿ, ಇನ್ನು ವರ್ಷ ಗಿರ್ಷ ಕಾಯುವುದಲ್ಲ. ಹಾವಿನ ದ್ವೇಷ 12 ವರ್ಷ ಇಲ್ಲ, ಇದು ಹಾವಿನ ದ್ವೇಷ ಅಲ್ಲ. ಇನ್ನು ಮುಂದೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮ ದೇವತೆಗಳ ದ್ವೇಷ ಇನ್ನು ದಿನದಲ್ಲಿ, ಗಂಟೆಗಳಲ್ಲಿ, ಸೆಕೆಂಡುಗಳಲ್ಲಿ ಲೆಕ್ಕ ಮಾಡುವಂಥದ್ದಿರುವುದು. ಯಾರ್ಯಾರು ಆರೋಪಿಗಳಿದ್ದಾರೆ ಅವರು ಹೇಗೆ ಹೊರಗಡೆ ಬರ್ತದೆ ಅಂತೇಳಿ ತಿಳ್ಕೊಳ್ಬೇಕಿದ್ದನ್ನು ಸಮಾಜ. ಈ ಕಾಮಂದರ ಜೊತೆ ಎಂತೆಂಥ ಪಾಪಿಷ್ಟರು ಸೇರ್ಕೊಂಡಿದ್ದಾರ, ಈ ದುಡ್ಡು ಮಾಡ್ಕೊಂಡಿದ್ದಾರಲ್ಲ ದಂಧೆ ದಂಧೆ ಮಾಡುವಂಥ ಪಾಪಿಗಳು ಕೂಡ ಅಣ್ಣಪ್ಪನ ಮಂಜುನಾಥನ ಶಿಕ್ಷೆಗೆ ಗುರಿಯಾಗ್ತಾರೆ. ಈ ಕಾಮಂದರ ಜೊತೆ ಸೇರ್ಕೊಂಡಿದ್ದವರು ಇದ್ದಾರಲ್ಲ, ಮಠಾಧೀಶರು, ಅವರು ಇವರು, ಕಳ್ಳರು ಕಾಕರು ಎಲ್ಲರೂ ಇದ್ದಾರೆ. ಏನು ಏನು ಬಡ್ಡಿ ದಂಧೆ ಮಾಡುವವರು, ಯಾರ್ಯಾರ ತಲೆ ಹೊಡೆದು ಕಾಸು ಮಾಡುವವರು ಎಲ್ಲ ಇದ್ದಾರಲ್ಲ, ದೀನ ದಲಿತರ ಶೋಷಣೆ ಮಾಡುವವರು, ಇವರಿಗೆಲ್ಲ ಇದೆ ಕಾದಿದೆ ಮುಂದಿನ ದಿನಗಳಲ್ಲಿ. ಅದನ್ನು ಹೇಳ್ತೇನೆ ನಾನು, ಅದನ್ನು ಹೇಳುವಂಥದ್ದು.
ಹಾಗಾದರೆ ಸೌಜನ್ಯ ಹೋರಾಟಗಾರರಿಗೆ ಒಂದು ಹಂತದ ಜಯ ಸಿಕ್ಕಿದೆ ಈಗ.
ಒಂದು ಹಂತದ 100ಕ್ಕೂ 100 ಜಯ, 100ಕ್ಕೆ 101% ಜಯ. ಯಾಕಂತ ಹೇಳಿದರೆ ಏನು ಇವತ್ತು ತಂದೆ ತಾಯಿ ಕೊಟ್ಟಂಥ ಕಂಪ್ಲೇಂಟ್ ಇವತ್ತು ಸರ್ಕಾರ ತೆಕೊಂಡು ಏನು CBI appeal ಮಾಡಿದನ್ನು ಕೂಡ ಒಂದೇ ಒಂದೇ ಕೋರ್ಟಿನೊಳಗಡೆ ತೀರ್ಪು ಇದು ಮಾಡಬೇಕು, ತನಿಖೆ ಆಗಬೇಕು ಅಂತೇಳಿ. ಅದು ದೊಡ್ಡ ಜಯವೇ. ಒಂದು ಕಡೆಯಲ್ಲಿ ನಾವೇನು CBI ಇದು ಮರು ತನಿಖೆ ಆಗಬೇಕು ಅಂತ ಹೇಳ್ತಾ ಇಲ್ಲ, ಮರು ತನಿಖೆಗೆ ಒಂದು ದಾರಿಯನ್ನು ಮಾಡಿ ಎಡೆ ಮಾಡಿ ಕೊಟ್ಟಂಥ ಒಂದು ತೀರ್ಪದು, ನಿನ್ನೆ ಮೊನ್ನೆ ಆದಂಥ ಹೈಕೋರ್ಟಿನ ತೀರ್ಪದು. ಅದನ್ನು ನಾವು ಶ್ಲಾಘನೆ ಮಾಡ್ತೇವೆ ನಾವು.
ಕೋರ್ಟಿನ ಆದೇಶವನ್ನು ಶ್ಲಾಘನೆ ಮಾಡ್ತೇನೆ. ಈ ದೇಶದ ನ್ಯಾಯಾಂಗದಲ್ಲಿ 12 ವರ್ಷ ಬಿಟ್ಟು ಸಹ ನಮ್ಮ ಹೋರಾಟಕ್ಕೆ ಒಂದು ದೊಡ್ಡ ಜಯ ಅನ್ನುವಂಥದ್ದನ್ನು ಇಡೀ ಹೋರಾಟಗಾರರು ಇವತ್ತು ಈ ಕಿಚ್ಚಲ್ಲ, ಮುಂದಿನ ದಿನಗಳಲ್ಲಿ ನಾವು ಮುಂದೆ ಡೆಲ್ಲಿಗೆ ಹೋಗುವವರಿದ್ದೇವೆ. ಡೆಲ್ಲಿಂದ ಬಂದ ನಂತರ ನಡೆಯುವಂಥ ಹೋರಾಟ ಒಂದೊಂದು ಒಂದೊಂದು ನಮ್ಮ ಸೂಚನೆಗಳು ಸತ್ಯದ, ಧರ್ಮದ, ನ್ಯಾಯದ ಕಣ್ಣುಗಳಾಗಿರ್ತವೆ, ಕಣ್ಣುಗಳಾಗಿರ್ತವೆ. ಶತಮಾನಗಳಿಂದ ನಾವು ಏನು ಸತ್ಯವನ್ನು ನೋಡಲಿಲ್ಲ, ನ್ಯಾಯವನ್ನು ಕಾಣಲಿಲ್ಲ, ಧರ್ಮವನ್ನು ಕಾಣಲಿಲ್ಲ, ಇದು ಎಲ್ಲವೂ ನಮ್ಮ ಕಣ್ಣ ಮುಂದೆ ಸತ್ಯದ ದಿನಗಳು ಮುಂದೆ ಬರಲಿಕ್ಕಿದ್ದಾವೆ. ಡೆಲ್ಲಿಗೆ ಹೋಗಿ ಬಂದ ಮೇಲೆ ಈ ಹೋರಾಟದ ಕಿಚ್ಚು ಇನ್ನೂ ಇನ್ನೂ 100 ಪಟ್ಟು ಜಾಸ್ತಿ ಆಗ್ತದೆ. ಎಲ್ಲ ಹೋರಾಟಗಾರರು ಇದಕ್ಕೆ ಸನ್ನದ್ಧರಾಗಬೇಕು ಅನ್ನುವಂಥದ್ದನ್ನು ಕೂಡ ಈ ಹೊತ್ತಿನಲ್ಲಿ ಇಡೀ ದೇಶದ ಕೋಟಿ ಕೋಟಿ ಸತ್ಯದ, ಧರ್ಮದ, ನ್ಯಾಯಪರವಾಗಿ ಹೋರಾಟಕ್ಕೆ ನಿಲ್ಲುವಂಥ ಎಲ್ಲ ಬಂಧುಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ದಿಲ್ಲಿ ನಮ್ಮ ಕೊನೆಯ ಅಸ್ತ್ರ ಅಲ್ಲ. ಡಿಲ್ಲಿಂದ ಬಂದ ಮೇಲೆ ಮುಂದೇನು ಅನ್ನುವಂಥದ್ದನ್ನು ಕಾಯಲಿಕ್ಕಿಲ್ಲ. ಮುಂದೆ ಏನು ಅನ್ನುವಂಥದ್ದು ಹೋರಾಟದಿಂದಲೇ ನಾವು ಜಯವನ್ನು ಪಡೆಯುವಂಥದ್ದು. ಇದೊಂದು ನೆನಪಿರಲಿ ಅಂತ ಹೇಳಿ ಎಲ್ರಿಗೂ ಮನವಿ ಮಾಡ್ತೇನೆ ನಾನು.
ಧನ್ಯವಾದ.